ನಮಸ್ಕಾರ ಕರ್ನಾಟಕ. ಶಾಂತಿಯ ನಾಡು, ಮಾಂಸ ಊರಬ್ಬ, ವಾರಕ್ಕೆ ಮಾಂಸ ಮಾಡ್ಕೊಂಡು ತಿನ್ಕಂತ ಇದ್ದಂತ ನಮ್ಮ ಮದ್ದೂರು, ಮಂಡ್ಯ, ನಮ್ ಜನ ಪಾಪ ಇವಾಗ ಇದ್ದಕ್ಕಿದ್ದಂಗೆ ಬೀದಿನಲ್ಲಿ ರಂಪಾಟಗಳನ್ನ ಮಾಡೋ ಮಟ್ಟಕ್ಕೆ ಇವತ್ತು ಜನ ಅಲ್ಲಿ ಪಾಪ ನಾನು ಎರಡ್ ಮೂರು ಮಾಧ್ಯಮದಲ್ಲಿ ನೋಡಿದೆ, ಜನ ಕ್ಯಾಕರ್ಸಿ ಉಗಿತಾ ಇದ್ದಾರೆ ಅಲ್ವಾ? ಏನೋ ಈ ರೀತಿ ಬೀದಿ ರಂಪಾಟಗಳನ್ನ, ದೇವರನ್ನ ತಂದಿಟ್ಕೊಂಡು ಬೀದಿ ರಂಪಾಟಗಳು ಮಾಡಿ, ಗಲಾಟೆಗಳು ಮಾಡಿ, ಈ ರೀತಿ ಮಾಧ್ಯಮಗಳು, ಈ ರೀತಿ ನಿಷೇಧಾಜ್ಞೆ ನಮ್ಗೆಲ್ಲ ಬೇಕಾಗಿದ್ಯಾ? ಆಮೇಲೆ ದೇವರನ್ನ ಮೆರವಣಿಗೆ ಮಾಡೋದು ಏನಕ್ಕೋಸ್ಕರ? ಭಕ್ತಿ ಭಾವಗಳನ್ನ ತುಂಬಿ ಹರ್ಸಕ್ಕೋಸ್ಕರನ ಅಥವಾ ಗಲಾಟೆಗಳ ಮಾಡಿ ನಿಮ್ಮ ಪೊಲಿಟಿಕಲ್ ತೀಟೆಗಳನ್ನ ಮಾಡಕ್ಕೋಸ್ಕರ? ಅವನು ಆ ಮೈಸೂರು ತಿಮ್ಮ ಇದ್ದಾನಲ್ಲ, ಆಹಾ ಲೇ ತಿಮ್ಮ, ಕರೆಕ್ಟ್ ಆಗಿ ಕೊಟ್ಟವ್ರು ನಿನಗೆ ತಿಮ್ಮ ಅಂತ ಹೆಸರು. ಅದಕ್ಕೆ ನಿನಗೆ MP ticket ಕೊಟ್ಟಿಲ್ಲ ಅವರು. ಲೇ ತಿಮ್ಮ, ಒಕ್ಕಲಿಗ ಅಂತ ಹೇಳ್ಕಂತೀಯ, ಯಾರ್ ಏನ ಅಲ್ಲೆಲ್ಲೋ ಓದ್ಕೊಂಬಂದು ಏನೋ ಐಡಿಯಾಲಜಿನೋ ನಿಂದು. ನೀವು ಮಾತ್ರ ನಿಮ್ ಮಕ್ಕಳು, ನೀನ್ MP ಆಗ್ಬೇಕು, ನಿನ್ ಮಕ್ಕಳು ಒಳ್ಳೊಳ್ಳೆ ಸ್ಕೂಲಲ್ಲಿ ಓದ್ಬೇಕು, ನಿಮ್ ಫ್ಯಾಮಿಲಿ ಎಲ್ಲ ಚೆನ್ನಾಗಿರ್ಬೇಕು. ಬೇರೆಯವ್ರ ಮಕ್ಕಳಿಗೆ ಪ್ರವೋಕ್ ಮಾಡಿ ಬೀದಿಗೆ ತಗೊಂಬಂದ್ 2-2 ಸಾವಿರ ಕಾಸುಗಳು ಕೊಟ್ಟು ಬಿಟ್ಬಿಟ್ಟು ಅವ್ರ ಕೈಯಲ್ಲಿ ಹೊಡೆಸಿ. ಮೈನ್ ಆಗಿ ನಾನು ನೆನ್ನೆ BK, I think Hariprasad ಅವರ ಒಂದು ವಿಡಿಯೋನ ನೋಡಿದೆ. I think formally was speaking facts, if I'm not wrong, intelligence fact ಅನ್ನ ಮಾತಾಡ್ತಾ ಇದ್ರು BK Hariprasad. ಒಂದು 17 ಜನರ ಮುಸ್ಲಿಂ ಯುವಕರನ್ನ ಚೆನ್ನಾಗಿ ಚೆನ್ನಾಗಿ ಬೆಂಡೆತ್ತಿ ಅವ್ರಿಗೆ, we don't have any issues. ಅವ್ರುಗಳಿಗೆ ಕಲ್ಲು ಹೊಡಿಲಿಕ್ಕೆ, ಅನ್ವಾಂಟೆಡ್ ಮಾಡ್ಲಿಕ್ಕೆ ಅವ್ರಿಗೆ ಹಣ ಕೊಟ್ಟವ್ರು ಯಾರು, ಮೊದಲು ಅದು ತನಿಖೆ ಆಗಬೇಕು, ಯಾರು ಬ್ಯಾಕ್ ಗ್ರೌಂಡ್ ಅವರ್ ಅಂತ. ಸಿದ್ದರಾಮಯ್ಯನವ್ರ ಸರ್ಕಾರ ದಯಮಾಡಿ ತುಂಬಾ ಸೀರಿಯಸ್ ತಗೊಳ್ಬೇಕು. ಆಮೇಲೆ the biggest question is ಏನಂತಂದ್ರೆ, ಅವ್ರು ಕಲ್ಲು ಹೊಡೆದಿರೋರಿಗೆ ಚೆನ್ನಾಗಿ ಬೆಂಡೆತ್ತಿ, we want facts out. ಹಣ ಯಾರು ಕೊಟ್ರು ಕಲ್ಲು ಹೊಡಿಲಿಕ್ಕೆ? ಯಾಕಂದ್ರೆ ಇದೆಲ್ಲ ಪೂರ್ವ ಯೋಜಿತ ಕಾರ್ಯಕ್ರಮನೇ. ಆಮೇಲೆ ಆಸ್ ಪರ್ ಕಾಂಗ್ರೆಸ್ಸಿನ BK Hariprasad ಅವರ ಸ್ಟೇಟ್ಮೆಂಟ್ ಪ್ರಕಾರ 172 ಜನ ಬೇರೆ ಬೇರೆ ಜಿಲ್ಲೆಗಳಿಂದ ಅಲ್ಲಿ ಸೇರಿದ್ರು ಅಂತ. That means this is a well well planned criminal conspiracy, ಷಡ್ಯಂತ್ರನೇ ಇತ್ತು. ಓಕೆ, ಈ 172 ಜನಕ್ಕೆ ಇನ್ವಿಟೇಷನ್ ಕೊಟ್ಟವ್ರು ಯಾರು? ಇವ್ರು ಎಷ್ಟು ಜನನೂ ಅರೆಸ್ಟ್ ಮಾಡಿಸ್ಬೇಕು. 172 ಫಿಗರ್ ಅನ್ನ BK Hariprasad ಕೊಟ್ಟಿದ್ದಾರೆ ಅಫಿಷಿಯಲ್ ಆಗಿ on his no statements. Going by against statement, going by statement ಅಂದಾಗ ನಮ್ಗೆ ಗೊತ್ತಾಗೋದೇನು ಅಂತಂದ್ರೆ, ಈ ಒಂದು ಮದ್ದೂರಿನ ಇದು ಗಲಾಟೆ ಏನಿದೆ ಪೂರ ನಿಯೋಜಿತವಾದದ್ದು. ಕಲ್ಲೊಡಿಯೋರು, ಗಲಾಟೆ ಮಾಡೋರು ಎರಡಕ್ಕೂ ಅಪ್ಪ ಒಬ್ಬನೇ ಇರ್ತಾರೆ. ಹಿಂದ್ಗಡೆ ಗಲಾಟೆ ಮಾಡ್ಸಕ್ಕೆ ಇದೆಲ್ಲ ಪ್ಲಾನ್ ಮಾಡಿರೋ ಒಬ್ಬನೇ. ಏನಕ್ಕೆ ಮಾಡಿಸಿದ್ರು? So going by our investigation, ನಮ್ಮ ಇನ್ವೆಸ್ಟಿಗೇಷನ್ ಹೇಳೋದೇನು ಅಂತಂದ್ರೆ, ಈ ಧರ್ಮಸ್ಥಳದ ಹತ್ಯಾಕಾಂಡ ಮತ್ತೆ ಸೌಜನ್ಯ ಪ್ರಕರಣದಲ್ಲಿ ಯಾವ ಮಂಗಳೂರು, ಚಿಕ್ಕಮಗಳೂರು, ಬೆಳ್ತಂಗಡಿ, ಮಂಗಳೂರು, ಉಡುಪಿ, ಉಜಿರೆ ಇವೆಲ್ಲ ಒಂದು ಬೇಸ್ ಆಗಿತ್ತು.
ಬಿಜೆಪಿಗೆ. ಹಿಂದೂ ಹೆಣ್ಣು ಮಕ್ಕಳ ಜೀವನ ಬೀದಿಗೆ ಬಂದಾಗ, ಕೊಲೆ ಆದಾಗ, ಇವರುಗಳು ಅವರ ಜೀವನಕ್ಕೆ ಅವರಿಗೆ ಆದಂತ ಅನ್ಯಾಯ, ಹಿಂದೂ ಹೆಣ್ಮಕ್ಳ ಅನ್ಯಾಯಕ್ಕೆ SIT ರಚನೆ ಮಾಡಿ ನ್ಯಾಯ ಕೊಡಿಸೋದ್ ಬಿಟ್ಟು ಎಲ್ಲೋ ಒಂದು ಕಡೆ ರಾಜಕೀಯ ಮಾಡಕ್ ಹೊರಟ್ರು. ಹಂಗಾಗಿ ಮಂಗಳೂರು, ಚಿಕ್ಕಮಗಳೂರು, ಬೆಳ್ತಂಗಡಿ, ಉಜಿರೆ ಎಲ್ಲಾ ಕಡೆ ಬಿಜೆಪಿ ಬೇಸು ಕಳ್ಕೊಂಡಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನನಗೆ ಎಷ್ಟೋ ಜನ ಬಿಜೆಪಿ, I think BJP ಮತ್ತೆ ಹಿಂದುತ್ವದ ಕಾರ್ಯಕರ್ತರೇ ಫೋನ್ ಮಾಡಿ ಹೇಳ್ತಾರೆ, "Sir, we are so much disturbed" ಅಂತ. ನಾನು ಪೊಲಿಟಿಕಲ್ಗೆ ಮಾತಾಡಕ್ ಹೋಗಲ್ಲ, ನಿಮ್ ಯೋಗ್ಯತೆ ನಿರ್ಮಾಣ ಮಾಡುತ್ತೆ. ಯಾಕೆ ಅಂತಂದ್ರೆ ನೀವ್ ಇಲ್ಲೇನ್ ಮಾಡಿದ್ರಿ ನೋಡಿ, ಆ ಹೆಣ್ಮಗಳನ್ನ ಕರ್ಕೊಂಬಂದು ಅವಳ ಕೈಲಿ ಕೆಟ್ಟ ಕೆಟ್ಟದಾಗ ಮಾತಾಡಿಸಿ, ಮದ್ದೂರಲ್ಲಿ ಅವಳ ಬಾಯಿಯಲ್ಲಿ ಕೆಟ್ಟ ಕೆಟ್ಟ ಭಾಷೆ ಹೇಳಿಸಿ, ಅವಳಿಗೆ ಒಡಿಸಿ, ಆ ತಿಕ್ಕದ ಮೇಲೆಲ್ಲ ಬರಿಗಳು ಬಂದಾಗ ಒಡಿಸಿ, ಈಗ ನೆಕ್ಸ್ಟ್ ಆಕೆಗೆ ಏನೋ ಟಿಕೆಟ್ ಕೊಟ್ಟು MLA ಮಾಡಕ್ ಕೊಟ್ರು ಕೂಡ ಆಶ್ಚರ್ಯ ಪಡಬೇಡಿ. ಬಟ್ ನಮ್ಮ ಮದ್ದೂರು, ಮೈಸೂರು ಜನ, ಮದ್ದೂರು, ಮೈಸೂರು, ಮಂಡ್ಯ ಜನರು ಬುದ್ಧಿವಂತಿದ್ದೀರಾ. ಅಲ್ಲಿ ವಕೀಲರು ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ, ಆಮೇಲೆ ಜಮೀನ್ದಾರ್ಗಳಿದ್ದಾರೆ. ದಯಮಾಡಿ ಇಂಥ ಒಂದು ಶೀರ್ಷಿಕೆ ಬಿಜೆಪಿ ಬಿತ್ತನೆ ಮಾಡಕ್ ಹೋಗ್ತಾ ಇದೆ. ಯಾಕೆ ಅಂತಂದ್ರೆ ಮಂಗಳೂರು, ಚಿಕ್ಕಮಗಳೂರು, ಉಜಿರೆ, ಇಲ್ಲಿ ಉಜಿರೆ, ಬೆಳ್ತಂಗಡಿ, ಧರ್ಮಸ್ಥಳ ಇಲ್ಲೆಲ್ಲ ಬೇಸ್ ಕಳ್ಕೊಂಡಿದೆ, ಶೃಂಗೇರಿ ಎಲ್ಲ ಬೇಸ್ ಕಳ್ಕೊಂಡಿದೆ. ಯಾಕೆ ಅಂತಂದ್ರೆ ಹಿಂದುತ್ವ ಅಂತ ಹೇಳ್ಕೊಂಡು ಓಟ್ಗಳು ಕೆಲ್ಸ್ಕೊಂಡು, ಅದೇ ಹಿಂದೂ ಹೆಣ್ಮಕ್ಳು ಕೊಲೆ ಆದಾಗ, ಅತ್ಯಾಚಾರ ಆದಾಗ, ಅವ್ರು ತನಿಖೆ ಮಾಡಕ್ ಹೋದಾಗ, ರಾಜಕೀಯ ಮಾಡಕ್ ಹೋದಂತ ಬಿಜೆಪಿಗೆ ಅಲ್ಲಿನ ಜನರೇ, ಅಲ್ಲಿನ ಹಿಂದುತ್ವ ಪ್ರೇಮಿಗಳೇ ಬುದ್ಧಿ ಕಲಿಸ್ತಾರೆ. ಅವ್ರು ಯಾರು ಕೂಡ ಅವ್ರಿಗೆ ಓಟ್ ಹಾಕಲ್ಲ ಅಂತ ಗೊತ್ತಾಗಿದೆ. ಸೊ ಹಂಗಾಗಿ ಮದ್ದೂರು ಮಂಡ್ಯನ ಟಾರ್ಗೆಟ್ ಮಾಡ್ಕೊಂಡು ಹೆಂಗಿರು ಕುಮಾರಸ್ವಾಮಿನ ಸರ್ವನಾಶ ಮಾಡಿದಾಯ್ತು, JDS ನ ಸರ್ವನಾಶ ಮಾಡಿದಾಯ್ತು. ಕುಮಾರಣ್ಣ, ನಿಮ್ಗೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಇದು ಪ್ರಜ್ವಲ್ ರೇವಣ್ಣ ಅವರ ವಿಚಾರದಲ್ಲೂ ಕೂಡ ಪ್ರಾಸಿಕ್ಯೂಷನ್ ಸ್ಟೇಟ್ ಗವರ್ಮೆಂಟ್, ಯಡಿಯೂರಪ್ಪನ ಪೋಸ್ಕೋ ಕೇಸಲ್ಲೂ ಕೂಡ ಏನೋ prosecution state government, Congress government. ನೋಡಿ, ಯಡಿಯೂರಪ್ಪನ ಕೇಸನ್ನ DK Shivakumar ಹೇಳ್ಕೊಂಡು ಹಂಗೆ ಹೋಲ್ಡ್ ಮಾಡ್ಕೊಂಡವ್ರೆ. ಅದೇ ನಿಮ್ಮ ಪ್ರಜ್ವಲ್ಗೆ ಕನ್ವಿಕ್ಷನ್ ಕೊಟ್ರು. ತಪ್ಪು ಮಾಡಿದಾನೆ, ಕನ್ವಿಕ್ಷನ್ ಕೊಡೋದ್ರಲ್ಲಿ ತಪ್ಪೇನಿಲ್ಲ. ಬಟ್ ನಾನು ನಿಮ್ಗೆ ಹೇಳ್ತಾ ಇದ್ದೇನು ಅಂತಂದ್ರೆ, ನಿಮ್ಮನ್ನ ಮುಗಿಸ್ತಾ ಇರೋದು ಕುಮಾರಣ್ಣ, JDS ಅನ್ನ ಮುಗಿಸ್ತಾ ಇರೋದು ಬೇರೆ ಯಾರು ಅಲ್ಲ. ಕಾಂಗ್ರೆಸ್ ಅವರು ಎದುರೆದುರುಗಡೆ ಮಾತಾಡಿ ನಿಮ್ಗೆ ಲೆಟಿಬಿಡಿ ಮಾಡ್ಕೊಂತಾರೆ. But the actual killer of JDS and Kumaraswamy family ಬಂದ್ಬಿಟ್ಟು, ನನ್ ತಿಳಿದ ಮಟ್ಟಿಗೆ, ನಾನು ನಿಮ್ಮ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ, it's only BJP. ಅವ್ರ ಮಾತನ್ನ ಕೇಳ್ಕೊಂಡು ನಿಖಿಲ್ಗೆ ಕೋಮುವಾದಿಗಳನ್ನ, ಆ ಕೋಮುವಾದಿ ವಿಚಾರಗಳಿಗೆ ಸಪೋರ್ಟ್ ಮಾಡೋದನ್ನ ಮಾಡಕ್ ಹೋದ್ರೆ ಆಲ್ರೆಡಿ ನೆಲ ಕಚ್ಚಿದಾರ. ಮುಂದಿನ ಎಲೆಕ್ಷನ್ ಅಲ್ಲಿ 2-3 ಗೆಲ್ಲೋದು ತುಂಬಾ ಕಷ್ಟ ಕುಮಾರಣ್ಣ. ನಿಮ್ಮಷ್ಟು ದೊಡ್ಡ ಅನುಭವ ಇಲ್ಲ, ನಿಮ್ ತರ ನಾನು ಎರಡು ಸತಿ CM ಆಗಿಲ್ಲ, ಅಥವಾ ನಿಮ್ ತರ ತಂದೆ ಪ್ರಧಾನ ಮಂತ್ರಿ ಆಗಿಲ್ಲ. ನಮ್ ತಂದೆ SBI employee, ಒಬ್ಬ ಒಕ್ಕಲಿಗ ರೈತಾಪಿ ಕುಟುಂಬ ನಮ್ದು, ನಮ್ ತಾತ ಎಲ್ಲ. ಬಟ್ ಒಂದ್ ಸಣ್ಣ ಪುಟ್ಟ ಜಮೀನ್ದಾರು. ಬಟ್ ಆ ವಿಚಾರದಲ್ಲಿ ಹೇಳ್ತೀನಿ ಕುಮಾರಣ್ಣ, ಈ ಬಿಜೆಪಿ ನಂಬ್ಕೊಂಡು ಮತ್ತೆ ನೀವು ಅಲ್ಲೇನೋ ಬಾವುಟ ಎತ್ತಕ್ ಹೋದ್ರೆ, ಅವ್ನ್ ತಿಮ್ಮ, ಅವನವನ್ನೆಲ್ಲ ಮೈಸೂರು ತಿಮ್ಮ ಅವ್ರುಗಳು ನಂಬ್ಕೊಂಡು ಹೋದ್ರೆ ಖಂಡಿತವಾಗಿ ನಿಖಿಲ್ ಯಾವತ್ತು MLA ಕೂಡ ಆಗಲ್ಲ, ಗೆಲ್ಲೋದು ಇಲ್ಲ. ನಾನು ಬರ್ದಿಟ್ಕೊಳ್ಳಿ. ಕೋಮುವಾದನ ಪ್ರವೋಕ್ ಮಾಡಕ್ ಹೋಗ್ಬೇಡಿ, ಶಾಂತಿಯ ನಾಡದು. ಇವತ್ತಿಲ್ಲಿ ವಿಚಾರ ಮಾಡ್ಬೇಕಾಗಿರೋದು ಸೆಂಟ್ರಲ್ ಗೌರ್ಮೆಂಟ್. ನೀವು ಕೂಡ ಕುಮಾರಸ್ವಾಮಿ ಅವರೇ ಮತ್ತೆ ಬಿಜೆಪಿ ಅವರು, ಬೆಲೆ ಏರಿಕೆ ಆಗಿದೆ, ಏನೋ ನಿರುದ್ಯೋಗ ಸಮಸ್ಯೆಗಳಿದೆ, ಮಕ್ಕಳಿಗೆ ಫೀಸ್ಗಳು ಜಾಸ್ತಿ ಆಗಿದೆ, ಮೆಟ್ರೋ ಬೆಲೆ ಜಾಸ್ತಿ ಆಗಿದೆ, ಹಾಲಿನ ಬೆಲೆ ಜಾಸ್ತಿ ಆಗಿದೆ, ನೀರಿನ ಬೆಲೆ ಜಾಸ್ತಿ ಆಗಿದೆ, ಕಸ ಗಬ್ಬು ನಾತ ಗಲಾಟೆ, ಆಮೇಲೆ ಭಕ್ತಿ ಅನ್ನೋ ಹೆಸರಲ್ಲಿ ಮೆರವಣಿಗೆಗಳು ಮಾಡ್ಕೊಂಡು ಒಂದಕ್ಕೊಂದು ಗಲಾಟೆಗಳು ಮಾಡ್ಕೊಂಡು ಅವನೇ ಅವನ ಕಲ್ಲೋಡಿಯಕ್ಕೆ ಒಬ್ಬನಿಗೆ ಅಷ್ಟೊಂದಷ್ಟು ಜನ ಕಾಸು, ಗಲಾಟೆಗಳು ಮಾಡ್ಸಕ್ಕೆ ಇನ್ನೊಂದು ಅದನ್ನ ವಿರೋಧ ಮಾಡ್ಕೊಂಡ್ ಕಾಸು, ಆಮೇಲೆ ಅಲ್ಟಿಮೇಟ್ ಆಗಿ ಈ ಒಂದು ಮೆರವಣಿಗೆ ಮತ್ತು ಧರ್ಮದ ಹೆಸರಲ್ಲಿ ಬೀದಿ ರಂಪಾಟ, ನಿಷೇಧಾಜ್ಞೆ ಇವೆಲ್ಲ ಬೇಕಾಗಿದೆಯಾ ಕುಮಾರಸ್ವಾಮಿ ಅವರೇ? ಆಮೇಲೆ ಇವತ್ತು ಆ ತಿಮ್ಮನ್ನ ಏನೋ ಆ ಮೈಸೂರು ತಿಮ್ಮನ್ ಮಾತು ಕೇಳ್ಕೊಂಡು ನಿಮ್ಮ ಸ್ಟ್ಯಾಂಡರ್ಡ್ಸ್ ಕಡೆ ಅವನನ್ನ ಹೇಳ್ತೀನಲ್ಲ, ಆ ತಿಮ್ಮ ನಿಮ್ಮ ಕಾಲ್ಧೂಳಿನ ಮಟ್ಟಕ್ಕೂ ಇಲ್ಲ ಕುಮಾರಸ್ವಾಮಿ ಅವರ. ಅವನ ಜೊತೆ ಹೋಗಿ ನಿಂತ್ಕೊಂಡ್ರೆ ನೀವು ಅದೇ ಮಟ್ಟಕ್ಕೆ ಕೊಟ್ಟಬಿಟ್ಟಿದ್ದೀರಾ. ಅವನಿಗೆ ಆಪರೇಷನ್ಸ್ಗೆ ಅವ್ರ ಪಕ್ಷದವ್ರು ಕೊಟ್ಟವ್ರೆ, ಹೋಗಿ ಅಲ್ಲಿ ಗಲಾಟೆಗಳು ಮಾಡಿಸು ಅಂತ. ನಾನು ರಾಜ್ಯ ಸರ್ಕಾರ ಕೇಳೋದೇನು ಅಂತಂದ್ರೆ, ನಿಮ್ಗೆ ಯಾರ್ಯಾರ ಮೇಲೆ ಡೌಟ್ ಇದೆಯಾ? ನನಗೆ ಆ ಮೈಸೂರು ತಿಮ್ಮನ ಮೇಲೆ ಡೌಟ್ ಇದೆ. ನಮ್ಮ ಇಂಟೆಲಿಜೆನ್ಸ್ ರಿಪೋರ್ಟ್ ಪ್ರಕಾರ ಅವನೇ ಇದನ್ನೆಲ್ಲ ಮಾಡಿಸಿರ್ಬೋದು ಅಂತ. ಈ ಒಂದು ಎಂಟೈರ್ ಕೋಮು ಗಲಭೆನಲ್ಲಿ ಕಲ್ಲೋಡಿಯ ಮುಸ್ಲಿಂ ಯುವಕರಾಗಿರ್ಬೋದು 17 ಜನ, ಅಥವಾ ಗಲಾಟೆ ಮಾಡೋರಾಗಿರ್ಬೋದು, ಅಥವಾ ಬೇರೆ ಬೇರೆ ಜಿಲ್ಲೆಗಳಿಂದ ಮದ್ದೂರು ಬಂದಂತ 172 ಜನ ಆಗಿರ್ಬೋದು. ಇವ್ರ ಹಿಂದ್ಗಡೆ there is a father, there is a daddy. ಯಾರ ಡ್ಯಾಡಿ ಗೊತ್ತಾಗ್ಬೇಕು. ಈ ಎಂಟೈರ್ ಇನ್ಫಾರ್ಮೇಶನ್ BK Hariprasad ಅವರು ಅಫಿಷಿಯಲ್ ಆಗಿ ಹಂಚ್ಕೊಂಡ್ರು. Thanks lot BK Hariprasad ಅವರೇ. ಬಟ್ ನನಗೊಂದೇ ಒಂದೇನು ಅಂತಂದ್ರೆ, ಇದನ್ನೆಲ್ಲ ಬೇರೆ ಯಾವ್ದನ ವಿಚಾರ ಆಗಿದ್ರೆ ಸಂತೋಷ್ ಅವ್ರ ಮೇಲೆ, ಇದು RSS Santosh ಮೇಲೆ ಮಾತಾಡೋದ್ರಿಂದ ಒದ್ದು ಒಳಗಡೆ ಹಾಕಿದಂತ DK Shivakumar, ಆಮೇಲೆ ಚಿತ್ರರಂಗದ ವಿಚಾರ ಬಂದಾಗ ನಟು ಬೋಲ್ಟ್ ಟೈಟ್ ಮಾಡ್ತೀನಿ ಅಂತ DK Shivakumar, ಈ ಮದ್ದೂರಲ್ಲಿ ಆಗಿರುವಂತ ಗಲಾಟೆ, ಈ ಅನ್ವಾಂಟೆಡ್ ಅವ್ರ ಸರ್ಕಾರಕ್ಕೆ ಕೆಟ್ಟ ಹೆಸರು, ಅದರ ವಿಚಾರವಾಗಿ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತಾನು ಹೇಳ್ತಾ ಇಲ್ಲ, ಜೊತೆನಲ್ಲಿ ಒದ್ದು ಒಳಗಡೆ ಹಾಕಿನೂ ಅಂತ ಹೇಳ್ತಾ ಇಲ್ಲ. DK Shivakumar ಏನ್ ಗೇಮ್ ಆಡ್ತಾ ಇದ್ದಾರ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ? ಸಿದ್ದರಾಮಯ್ಯನವರು ದಯಮಾಡಿ ಯೋಚನೆ ಮಾಡಿ ಡೆಲ್ಲಿ ಹೈಕಮಾಂಡ್ಗೆ ಇದನ್ನ ತಿಳಿಸಬೇಕು. ಯಾವ ಬೇರೆ ಬೇಡ ವಿಚಾರದಲ್ಲಿ ಸಂತೋಷ್ ಅವರ BL Santosh ವಿಚಾರ ಬಂದಾಗ ಒದ್ದು ಒಳಗಡೆ ಹಾಕಿ ಅಂತ ಹೇಳುವಂತ DK Shivakumar ಇಲ್ಲಿ ಸ್ಟೇಟ್ಮೆಂಟ್ ಮಾಡ್ತಾ ಇಲ್ಲ. ಈ ಕೋಮು ಗಲಭೆಗೆ ಏನಾದ್ರೂ ನಿಮ್ಮ ಪಕ್ಷದಲ್ಲಿ ಇದ್ಕೊಂಡು ಏನು ಕೇಸರಿ ಬಣ್ಣ ಏನಾದ್ರು DK Shivakumar ಹೊಡಿತಾವ್ರ ಸ್ವಲ್ಪ ನೋಡ್ಕೊಳ್ಳಿ. ಯಾಕಂತಂದ್ರೆ ಕಾಂಗ್ರೆಸ್ ಇರೋದ್ರಲ್ಲಿ ಸೆಕ್ಯುಲರ್, ಆ ವಿಚಾರವಾಗಿ ಯಾರಪ್ಪನ ಮನೆ ಕಾಂಗ್ರೆಸ್ ಏನಲ್ಲ, ಬಟ್ ಕೀಪಿಂಗ್ that secular ಏನೋ ಫ್ಯಾಬ್ರಿಕ್ ಎಸ್ ಇನ್ ಕಂಡೀಷನ್ ಅಂತ ಅನ್ಕೊಂಡು ಅದು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ DK Shivakumar ಏನಾದ್ರೂ ಅಧಿಕಾರಕ್ಕೆ ಬಂದ್ರೆ ಖಂಡಿತ ನಾವು ನಂಬಲ್ಲ. ಯಾಕಂದ್ರೆ ಆಯಪ್ಪ ಆಲ್ರೆಡಿ ಹೊರಗಡೆ ಕಾಂಗ್ರೆಸ್ ಬಣ್ಣ, ಒಳಗಡೆ ಕೇಸರಿ ಬಣ್ಣ ಹೊಡ್ಕಂತ ಇದ್ದಾನೆ, ಹೊಡ್ಕೊಂಡ್ಬಿಟ್ಟಿದ್ದಾನೆ ಅಂತ ನಮಗೆಲ್ಲ ಅನಿಸ್ತಾ ಇದೆ. That is what. ಯಾಕಂದ್ರೆ ಒಂದು ಸ್ಟೇಟ್ಮೆಂಟ್ ಮಾಡಿಲ್ಲ ಮದ್ದೂರು ವಿಚಾರದಲ್ಲಿ ನಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತ ಹೇಳ್ಬೇಕಾಯ್ತಲ್ವಾ, ಹೇಳಿಲ್ಲ DK Shivakumar. So ನನಗೆ ಅದೇನೇನೆ ಏನೋ ಅಯ್ಯಪ್ಪ ಏನೋ ಕೈ ಜೋಡಿಸ್ಬಿಟ್ಟವನ ಅಲ್ಲಿ ವಿಜಯ್ ಜೊತೆ ಸೇರ್ಕೊಂಡು, ವಿಜೇಂದ್ರ ಜೊತೆ ಸೇರ್ಕೊಂಡು. ಯಾಕಂದ್ರೆ ವಿಜಯ್ ಡೆಪ್ಯೂಟಿ CM, Ayyappa CM BJP ಅಂತ ಸಾಕಷ್ಟು ವಿಚಾರಗಳು ಮಾತಾಡ್ಕೊಳ್ತಾವೆ, ನನಗೆ ಗೊತ್ತಿಲ್ಲ. See, whatever people public are talking, I am just placing it on record. Coming straight to state government ಹೇಳೋದು ಅಂತಂದ್ರೆ, ದಯಮಾಡಿ ಮಂಡ್ಯ, ಮದ್ದೂರು, ಚನ್ನಪಟ್ಟಣ ಜನರಿಗೆ ಹೇಳಂತಂದ್ರೆ, ಕುಮಾರಸ್ವಾಮಿ ಅವರು, ನಾನು ವೈಯಕ್ತಿಕವಾಗಿ ಅವ್ರ ಮೇಲೆ ಗೌರವ ಇದೆ, ಪೊಲಿಟಿಕಲಿ is finished. ನಾವು ಅದನ್ನ ಮುಗಿಸಿಲ್ಲ, ಮುಗಿಸಿದ್ದು ಬಿಜೆಪಿ ಅವರು. ಕುಮಾರಣ್ಣನ JDS ಅನ್ನ ಮುಗಿಸಿದ್ದು. ಆಮೇಲೆ ನಿಖಿಲ್ ಕುಮಾರಸ್ವಾಮಿ ಬಂದು ಹೇಳ್ತಾರೆ, ಓ ನಾವು ನಿಖಿಲ ನಮ್ಮನ್ನ ಯಾರು ಮುಗಿಸಿಲ್ಲ. ಅದೆಲ್ಲ ಮೂರ್ ಸತಿ ಸೋತಿರುವಂತ ವ್ಯಕ್ತಿ ಬಾಯಲ್ಲಿ ಏನ್ ಎಕ್ಸ್ಪೆಕ್ಟ್ ಮಾಡಕ್ಕಾಗುತ್ತೆ? ನಿಖಿಲ್ ಕುಮಾರಸ್ವಾಮಿ ಅವ್ರ ಸ್ಟೇಟ್ಮೆಂಟ್ ಗಳನ್ನ ಸೀರಿಯಸ್ ನಾವು ತಗೊಳಕ್ಕಾಗಲ್ಲ. ಯಾಕೆಂದ್ರೆ ತಾತ ಪ್ರಧಾನ ಮಂತ್ರಿ, ಅಪ್ಪ ಎರಡ್ ಸತಿ ಮುಖ್ಯಮಂತ್ರಿ, ಆತ ಒಂದ್ಸತಿ ಕೂಡ ಗೆದ್ದಕ್ಕಾಗಿಲ್ಲ. ಹಾಗಾಗಿ ಪೊಲಿಟಿಕಲ್ ಭವಿಷ್ಯ ವೇಸ್ಟ್. ಏನೋ ಒಂದಷ್ಟು ಮಾತಾಡ್ತಾನೆ, ಮಾತಾಡ್ಕೊಳ್ಳಿ. I think none of us take him seriously. ಏನೋ ಗೆದ್ದು ತೋರಿಸಿದಾಗ ಬೇಕಾದ್ರೆ ನಾವೇ ಬೇಕಾದ್ರೆ ಹೋಗ ಗಾರ್ಲ್ಯಾಂಡ್ ಹಾಕೋಣ. But as of now Nikhil Kumaraswamy ಸ್ಟೇಟ್ಮೆಂಟ್ಗಳು ಎಲ್ಲ ಒಂದ್ ಕಡೆ ಮದ್ದೂರಿನಲ್ಲಿ ಆ ಬೇಸನ್ನ ಎಲ್ಲಿ ರಾಮನಗರದಿಂದ ಮಂಡ್ಯವರೆಗೂ ಈ ಒಂದು ಬೇಸನ್ನ ಕುಮಾರಸ್ವಾಮಿ ಅವರನ್ನ ನಂಬಿದ್ದಾರೆ. ಬಟ್ ಅಲ್ಲಿನ ರೈತಾಪಿ ಜನಗಳು, ಸಾಮಾನ್ಯ ವರ್ಗದ ಜನರ ನೆಮ್ಮದಿಯನ್ನ ಈ ಕೋಮುವಾದಿಗಳು ಹಾಳು ಮಾಡ್ತಾ ಇದ್ದಾರೆ. ಪೊಲೀಸರು ಕೆಲಸ ಕೊಡ್ತಾ ಇದ್ದಾರೆ. ಅಲ್ಲಿ ದೇವರನ್ನ ಮೆರವಣಿಗೆಯ ಹೆಸರಲ್ಲಿ ಗಲಾಟೆಗಳನ್ನ ಮಾಡಿಸ್ತಾ ಇದ್ದಾರೆ. ಒಂದಷ್ಟು ಈ ಮುಸ್ಲಿಂ ಯುವಕರು ಕೂಡ ಆಮಿಷಕ್ಕೆ ಒಳಗಾಗಿ ನನಗೆ ಗೊತ್ತಿಲ್ಲ, ಅವ್ರು ಸರಿಯಾಗಿ ಬೆಂಡೆತ್ತಿ 17 ಜನ ಮುಸ್ಲಿಂ ಹುಡುಗರು ಯಾರು ಕಲ್ಲು ಹೊಡೆದವರ ಸರಿಯಾಗಿ ಬೆಂಡೆತ್ತಿ. We don't have any issues. ಯಾಕೆ ಅಂತಂದ್ರೆ ಕೋಮುವಾದಿಗಳಿಗೆ ಕಲ್ಲು ಹೊಡೆದು ಏನೋ ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡ್ಕೊಡೋ ಅಂತ ಈ ಅಂತ ಕ್ರಿಮಿನಲ್ಗಳಿಗೆ ಸರಿಯಾಗಿ ಬೆಂಡೆತ್ಬೇಕು. Find out who is the daddy. ನನ್ಗೇನೋ ಆ ಮೈಸೂರಿನ ತಿಮ್ಮ ಏನಾದ್ರು ಡ್ಯಾಡಿನ ಇದನ್ನೆಲ್ಲ ಗಲಾಟೆಗಳು ಮಾಡ್ಸ. ಯಾಕಂದ್ರೆ ಏ ತಿಮ್ಮ, ಆ ಮೈಸೂರಿಂದ ಬೆಂಗಳೂರಿಗೆ ಹೈವೇ ಮಾಡಿದ್ರಲ್ಲ, ಏನೋ ದೊಡ್ಡದಾಗಿ ಶೋಕಿ ತರ ಹೇಳ್ಕೊಂತ ಇದೆ. 700-800 ರೂಪಾಯಿ ಖರ್ಚಾಗುತ್ತೆ ಟೋಲ್ ಗೇಟ್. ನಿಮ್ಗೆ ನಿಮ್ ತಾತ ಕೊಡ್ತಾನ? ನಿರುದ್ಯೋಗ ಸಮಸ್ಯೆ ಇದೆ, ಮಾತಾಡಲ್ಲ ನೀನ್ ಲೇ ತಿಮ್ಮ. ಆಮೇಲೆ ಬೆಲೆ ಏರಿಕೆ ಆಗಿದೆ, ಅದ್ರ ಬಗ್ಗೆ ಮಾತಾಡಲ್ಲ. ಮೆಟ್ರೋ ಬೆಲೆ ಜಾಸ್ತಿ ಆಗಿದೆ, ಏನೋ ಡೀಸೆಲ್ ಬೆಲೆ ಜಾಸ್ತಿ ಆಗಿದೆ, ಪೆಟ್ರೋಲ್ ಬೆಲೆ ಜಾಸ್ತಿ, ಗ್ಯಾಸ್ ಬೆಲೆ ಜಾಸ್ತಿ, ಕರೆಂಟ್ ಬೆಲೆ ಜಾಸ್ತಿ ಆಗಿದೆ, ಮಕ್ಕಳ ಫೀಸ್ ಜಾಸ್ತಿ ಆಗಿದೆ. ಆ ಬಡವ್ರ ಮಕ್ಕಳನ್ನ ಕರ್ಕೊಂಬರೋದು ಗಲಾಟೆಗಳು ಮಾಡಿಸಿ ಅವ್ರ ಮೇಲೆ ಒಂದೆರಡು FIR ಹಾಕ್ಬಿಟ್ರೆ ಗೌರ್ಮೆಂಟ್ ಕೆಲಸ ಸಿಗಲ್ಲ. ಏನ್ ಕೆಲಸ ಮಾಡ್ತೀರೋ ಕೋಮುವಾದಿಗಳು ನೀವೆಲ್ಲ ಸೇರ್ಕೊಂಡು. ಏನೇ ಸ್ನೇಹಿತರೆ, ಸಿದ್ದರಾಮಯ್ಯ ಸರ್ಕಾರ ಅಲರ್ಟ್ ಆಗಿರ್ಬೇಕು. ಒಂದು ಹೊರಗಡೆ ಇರುವಂತ ಶತ್ರುಗಳು, ಒಂದು ಒಳಗಡೆ ಪಾರ್ಟಿ ಹೊರಗಡೆ ಇರುವಂತ ಒಂದಷ್ಟು ಕೇಸರಿ ಬಣ್ಣ ಹೊಡ್ಕೊಂಡಿರುವಂತ MLAಗಳು, ಮಿನಿಸ್ಟರ್ಗಳು, ದಯಮಾಡಿ ಅದ್ರ ಬಗ್ಗೆ ಎಚ್ಚರ ಇರಿ. ಇಂಟೆಲಿಜೆನ್ಸ್ ರಿಪೋರ್ಟ್ ತಗೊಳ್ಳಿ. ಬೇಕು ಅಂದ್ರೆ ನಾನು ಕೂಡ I can pass it on. I don't have any issues. ಅಲ್ಲ, ನೀವು ತಪ್ಪು ಮಾಡಿದಾಗ ನಾವು ಪ್ರಶ್ನೆ ಮಾಡ್ತೀವಿ. ಅಟ್ the same time Congress ಸರ್ಕಾರ ಸ್ಥಿರವಾಗಿರ್ಲಿ ಅನ್ನೋದು ಕೂಡ ನಮ್ಮ ಆಸೆ. ಏನಕ್ಕೆ ಅಂತಂದ್ರೆ 2028ಗೆ ನೋಡೋಣ, ನಮ್ಮಂತರ ಸಿಎಂ ಆದ್ರೆ ನೋಡ್ಕೊಳ್ಳೋಣ ಅಂತ ಹೇಳ್ತಾ, ಸಿಎಂ ಸಿದ್ದರಾಮಯ್ಯ ನಂತರ ನಮ್ಮಂತವರೇ ಸಿಎಂ ಆಗ್ಬೇಕು ನಮ್ಮ ಆಸೆ. ನನ್ನ ಪ್ರದೀಪ್ ಈಶ್ವರ್ ಹೇಳಿದ ನಾನು ಸಿಎಂ ಆದ್ರೆ ಅಂತ. Thank you. At least I am provoking the common people to think in the lines of the politics ಅಂತ ಹೇಳುತ್ತಾ, ಮುಂದಿನ ಜನಗಳಲ್ಲಿ ಯುವತಿಯರು, ಯುವಕರು ಪಾಲಿಟಿಕ್ಸ್ ಬರಬೇಕು. Engineering, medical, IAS, IPS ಬಿಟ್ಟು there is also field called ಏನೋ ಪಾಲಿಟಿಕ್ಸ್ ಅಂತ. 2 ಲಕ್ಷ 2 ಲಕ್ಷ ಸ್ಯಾಲರಿ ಬರ್ತದೆ, ಅಲಯನ್ಸ್ಗಳು ಕೊಡ್ತಾರೆ, ಟೆಲಿಫೋನ್ ಬಿಲ್ ಕೊಡ್ತಾರೆ, ಕಾರ್ಗಳು ಕೊಡ್ತಾರೆ, ನಿಮ್ಗೆ ಒಂದು ಪಟ್ಟ ಸಿಗುತ್ತೆ. ಆಮೇಲೆ ನೀವು MLA ಆಗಿ ಒಂದ್ಸತಿ MLA, MLC ಆದ್ರೂ ಕೂಡ ನಿಮ್ಗೆ ಪೆನ್ಷನ್ ಬರುತ್ತೆ. So it's a very good ಏನೋ serving scheme, better than IAS and IPS. ಹಾಗಾಗಿ ದಯಮಾಡಿ IAS, IPS, doctor, engineer ಓದುವಂತ ಮಕ್ಕಳು, ಜೊತೆಯಲ್ಲಿ ಅಡ್ವೊಕೇಟ್ ಆಗಂತರು ರಾಜಕೀಯಕ್ಕೆ ಬರೋಕೆ ಕರ್ನಾಟಕದಾದ್ಯಂತ 224 ಸೀಟ್ಗಳಿದೆ. ದಯಮಾಡಿ ಮುಂದಿನ ದಿನಗಳಲ್ಲಿ 2028ಕ್ಕೆ I will bring one ಪಕ್ಷ. ನಾನೊಂದು ಪಕ್ಷಕ್ಕೆ ಮುಖ್ಯಸ್ಥನಾಗಿ ಬರ್ತೇನೆ. ಆ ಪಕ್ಷದಿಂದ ನಿಮಗೆ ಟಿಕೆಟ್ಗಳನ್ನು ಸಹ ಕೊಡ್ತೇನೆ. ದಯಮಾಡಿ ರೆಡಿ ಆಗಿರ್ಬೇಕು. ನನ್ನ ಮೇಲೆ ಧರ್ಮಸ್ಥಳದ ಹೋರಾಟದಲ್ಲಿ ಕೊಡಗೇಹಳ್ಳಿಯಲ್ಲಿ ಒಂದು FIR video ಮಾಡಿದೆ ಅಂತ, ಬೆಳ್ತಂಗಡಿಯಲ್ಲಿ ಒಂದು FIR, ಚಿಕ್ಕಬಳ್ಳಾಪುರದ ಬಾಗೇಪಲ್ಲಿಲಿ ಒಂದು FIR, ಇಲ್ಲಿ ಸೋಲ್ದೇವನಹಳ್ಳಿ ಮಾಡೋರೆ. We will we respect ಅಲ್ಲ, we will definitely challenge. ನಮ್ಮ ಅಡ್ವೊಕೇಟ್ಗಳು ಅದನ್ನ ಹೈಕೋರ್ಟ್ ಅಲ್ಲಿ ಮಾನಿಟರ್ ಮಾಡ್ತಾ ಇದ್ದಾರೆ. ಕಮಿಂಗ್ ಸ್ಟ್ರೈಟ್ ಟು ಧರ್ಮಸ್ಥಳದಲ್ಲಿ SIT ಅವರನ್ನ ಸುಪ್ರೀಂ ಕೋರ್ಟಿನ ನಿಗ್ರಹಕ್ಕೆ ಬಿಟ್ಟಿದ್ದೇವೆ. Okay, whether they want or not, Supreme Court is watching.
CBI is watching SIT. Okay, Kumaraswamy ಅವರಿಗೆ ಬುದ್ಧಿ ಹೇಳೋಷ್ಟು ದೊಡ್ಡ ವ್ಯಕ್ತಿಗಳಲ್ಲ. ನಿಮ್ಮ ಮಗ MLA ಆಗ್ತಾನೋ ಬಿಡ್ತಾನೋ, ನೀವಂತೂ ಎರಡು ಸತಿ ಮುಖ್ಯಮಂತ್ರಿ ಆಗಿದ್ದೀರಾ. ನಿಮ್ಮನ್ನ ನಿಮ್ಮ ಪಕ್ಷವನ್ನ ಮುಳುಗಿಸಿದ್ದು ಬಿಜೆಪಿ ಅವರು. ಬಟ್ ಅದೇ ವಿಜಿ DK Shivakumar ಚೆನ್ನಾಗಿ ಇದ್ಕೊಂಡು ಪೋಸ್ಕೋ ಕೇಸನ್ನ ಮುಂದಕ್ಕೆ ಕಳಿಸ್ತಾ ಇಲ್ಲ. ಪ್ರಾಸಿಕ್ಯೂಷನ್ ಹಂಗೆ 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 ಹಿಂಗ್ ಬೇಕೋ ಮೇಂಟೈನ್ ಮಾಡ್ತಾನೆ. ಡೆಫಿನೆಟ್ಲಿ ಹೈಕೋರ್ಟ್ ಅಲ್ಲಿ ಕೂಡ ಒಂದಷ್ಟು ಏನೋ ಸ್ಟೇಪ್ ಏನೋ ಮಾಡ್ಕೊಂಡಿದ್ದಾರೆ. ಅದೇ ನಿಮ್ಮ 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 ಅಣ್ಣನ ಮಗನನ್ನ ನೋಡಿ, ಇಷ್ಟೇ ಬಿಜೆಪಿ ಅವರು. ಆಮೇಲೆ ಕಾಂಗ್ರೆಸ್ ಅವ್ರ ಜೊತೆ ನಿಮ್ ಜೊತೆ ಸ್ವಲ್ಪ ಒರಟಾಗಿ ಬಿಹೇವ್ ಮಾಡಬಹುದು. I don't think so ಅಷ್ಟು ದೊಡ್ಡ ಷಡ್ಯಂತ್ರಗಳು ಅವ್ರೇನು ಮಾಡಕ್ ಹೋಗಲ್ಲ. But the entire conspiracy to finish you and ಕುಮಾರಣ್ಣ. But ನಾವು ನಿಮ್ಮ ಫ್ಯಾನ್ ಆಗಿರೋದ್ರಿಂದ ದಯಮಾಡಿ ಆ ರಾಮನಗರದಿಂದ ಮಂಡ್ಯವರೆಗೂ ಕೋಮುವಾದ ಬೇಡ ಕುಮಾರಣ್ಣ. ಓಕೆ, ಅಲ್ಲೆಲ್ಲ ನಮ್ಮ ರೈತ ಜನರು, ಮತ್ತೆ ಅವ್ರುಗಳಿಗೆ ಏನೋ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಕಳ್ಸೋದು, ಆಸ್ಪತ್ರೆಗಳು ಕಟ್ಸೋದು, ಸ್ಕೂಲ್ಗಳು ಕಟ್ಸೋದು ನಾವು ಮಾಡಬೇಕೇ ಹೊರತು ಈ ರೀತಿ ಬೀದಿಗೆ ತಗೊಂಬಂದು ಅವ್ರ ಮೇಲೆ FIR ಹಾಕಿ 17 ಜನ ಮೇಲೆ FIR, 500 ಜನ ಮೇಲೆ FIR ಆಗಿದೆ ಅಂತೆ. 500 ಜನ ಲೈಫ್ ಸ್ಕ್ರಾಪಾ ಕುಮಾರಣ್ಣ? ಈಗ ಅದನ್ನ ನೀವು ವಾದ ಮಾಡಕ್ ಅಲ್ಲಿ ಹೋಯ್ತಾ ಇದ್ದೀರಾ. ಅವನು ತಿಮ್ಮನ್ ಮಾತು ಕೇಳ್ಕೊಂಡು ಹೋದ್ರೆ ನೀವು ಕೂಡ ಅದೇ ಲೆವೆಲ್ಗೆ ಹೋಗ್ಬಿಡ್ತೀರಾ ಅಂತ ಹೇಳುತ್ತಾ, ನನ್ನಲ್ಲಿ ಯಾವುದೇ ಯಾವುದೇ ಬೇಜಾರಿಲ್ಲ. ನನ್ನ ನನ್ನ ರಾಜ್ಯ ಚೆನ್ನಾಗಿರ್ಬೇಕು. ಯಾಕೆ ಚೆನ್ನಾಗಿರ್ಬೇಕು ಅಂತ ಅದನ್ನೇ ಹೇಳ್ತೀನಿ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ. I love Kuvempu, I love Doctor Baba Saheb Ambedkar, I love ಕೆಂಪೇಗೌಡರು, ಸಂಗೊಳ್ಳಿ ರಾಯಣ್ಣ, ಬಸವೇಶ್ವರರು, ಖ್ಯಾತ ಖ್ಯಾತ ಬಸವೇಶ್ವರರು. ಜಾತಿನೇ ಬೇಡ, ಧರ್ಮನೇ ಬೇಡ ಅಂತಾರೆ. ಅವ್ರಿಗೊಂದು ಜಾತಿ ಮಾಡಿ ಇಟ್ಟಿದ್ದಾರೆ, ಬೇರೆ ವಿಚಾರ. 12ನೇ ಶತಮಾನದ ಬಸವೇಶ್ವರರು ನನ್ನ ದಾರಿಯ ದೀಪ. ಅವರ ತೋರಿದ ದೀಪಲ್ಲಿ definitely I belong to Kempegowda community, but Baba Saheb Ambedkar ನನಗೆ ಮಾತಾಡೋಕೆ ಶಕ್ತಿ ಕೊಟ್ಟಿದ್ದಾರೆ, ಬಸವೇಶ್ವರರು ಒಂದು ಯುಕ್ತಿ ಕೊಟ್ಟಿದ್ದಾರೆ. ಅದೇ ನಮ್ಮ ನಮ್ಮ ನನಗೆ ಜಾತಿ ಧರ್ಮದಲ್ಲಿ ನಂಬಿಕೆ ಇಲ್ಲ, ಬಟ್ ಸ್ಟಿಲ್ ಬೆಂಗಳೂರಿನ ಕಟ್ಟಿದ ಕೆಂಪೇಗೌಡರು ಕೂಡ ಅಷ್ಟೇ ಒಂದು ಸಲಾಮ್ ಅಂತ ಹೇಳುತ್ತಾ, definitely I believe in unity in diversity. ನಾನಾ ಜಾತಿ ಧರ್ಮಗಳಲ್ಲಿ ಹೊಂದಾಣಿಕೆಯನ್ನು ಮನೆ ಮನೆ ಮಡ್ಕೊಂತೀನಿ ಜಾತಿ ಧರ್ಮನ. ಹೊರಗಡೆ ಬಂದಾಗ ನಾನೊಬ್ಬ ಭಾರತೀಯ, ನಾನೊಬ್ಬ ಕನ್ನಡಿಗ, ನಾನು ನಿಮ್ಮ ಮನೆ ಮಗ ಅಂತ ಹೇಳ್ತಾ, ನಾನು ನಿಮ್ಮ ವಕೀಲ್ ಸಾಬ್. Thanks lot, love you all, take care, see you, bye.